ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಆ, ಇವತ್ತಿನ ವಿಡಿಯೋ ಪ್ಯಾಂಟ್ ಕಟ್ಟಿಂಗ್ ಇದ್ದಿದ್ದು. ಈ ವಿಡಿಯೋ ನಾನು ಒನ್ ಇಯರ್ ಹಿಂದನ ಹಾಕಿನಿ. ಆ, ಈ ವಿಡಿಯೋದೇನು ಪ್ರಾಬ್ಲಮ್ ಆಗಿತ್ತಂದ್ರೆ, ವಾಯ್ಸ್ ಓವರ್ ಮಾಡಿದ್ದು ಅದು ಕಾಪಿರೈಟ್ ಬಂದಿತ್ತು. ಹಾಗಾಗಿ ಮ್ಯೂಸಿಕ್ ಮತ್ತು ವಾಯ್ಸ್ ಓವರ್ ಎರಡು ಕೂಡೇನ ಹಾಕಿದ್ ನಾನು. ಅದು ಕಾಪಿರೈಟ್ ಬಂದ ನಾನು ಡಿಲೀಟ್ ಮಾಡಿದ್ನಿ ಅದನ್ನು. ವಾಯ್ಸ್ ವಾಯ್ಸ್ ಎಷ್ಟು ಎಲ್ಲ ಡಿಲೀಟ್ ಮಾಡಿದ್ನಿ. ಹಾಗಾಗಿ ಅದು ನಾ ಮ್ಯೂಸಿಕ್ ಅಷ್ಟ ಹೋಗತ್ತೆ ಅಂತ ಅನ್ಕೊಂಡಿದ್ನಿ ನಾನು, ವಾಯ್ಸ್ನು ಹೋಗೈತೆ ಅದ್ರ ಜೊತೆ. ಅದು ನನಗೆ ಗೊತ್ತಾಗಿಲ್ಲ, ಮಿಸ್ಟೇಕ್ ಆಗೈತೆ ಅದು. ಆ, ಇವಾಗ ಅದ ಅದ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡ ವಾಪಸ್ ನಿಮ್ಗೆ ಯಾವ ರೀತಿ ಇದನ್ನ ನಾನು ಕಟ್ ಮಾಡೀನಿ ಅಂತ ಹೇಳಿ ನಾ ಹೇಳ್ಕೊಡಕತ್ತೀನಿ. ಈ ವಿಡಿಯೋಕ್ಕೆ ಒಂದು ಕಮೆಂಟ್ನು ಬಂದಿತ್ತು, ಕ ವಿಡಿಯೋ ಕಂಪ್ಲೀಟ್ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳಿ. ಆ ವಿಡಿಯೋ ಕಂಪ್ಲೀಟ್ ಐತದು, ಅದ್ರ ವಾಯ್ಸ್ ಓವರ್ ಇಲ್ ಇರ್ಲಾರ್ದಕ್ಕೆ ನಿಮ್ಗೇನೂ ಅರ್ಥ ಆಗಿಲ್ಲ ಅನ್ಕೋತ ನಾನು. ಇವಾಗ ಇದನ್ನ ಆ, ಸ್ವಲ್ಪ ಮಕ್ಕಳೊಂದು ಸ್ವಲ್ಪ ದಪ್ಪ ಇರ್ತಾರಲ್ಲ, ಅವ್ರಿಗೆ ನೀರಿಗೆಗಳು ಜಾಸ್ತಿ ಕೂಡಂಗಿಲ್ಲ. ಅಂಥವ್ರಿಗೆ ನೀರಿಗೆ ಜಾಸ್ತಿ ಇಟ್ಕೊಂಡ ಯಾವ ರೀತಿ ಪ್ಯಾಂಟ್ ಕಟ್ ಮಾಡೋದು ತೋರಿಸ್ತೇನೆ ನಿಮ್ಗೆ. ಇದು ಕಾಲೇಜ್ college uniform ಇದು ಪ್ಯಾಂಟ. ಇದನ್ನ ಆ, ಸ್ವಲ್ಪ ಹೇಳಿಲ್ಲ ನಿಮ್ಗೆ. ಸ್ವಲ್ಪ ಸೈಜ್ ಏನೈತಿ, ಹಿಪ್ ಸೈಜ್ ಸ್ವಲ್ಪ ದೊಡ್ಡದಿದ್ದವ್ರಿಗೆ ನೀರಿಗೆ ಎಲ್ಲ ಕುಂದ್ರಂಗಿಲ್ಲ ಪ್ಯಾಂಟಿಗೆ. ಅವಾಗ ಹೆಂಗೆ ನಾವು ಇಟ್ಕೋಬೇಕ, ಒಂದು ನಾಲ್ಕು ನೀರಿಗೆರ ಹೆಚ್ಚಾಗ್ಬೇಕು, ಆ ಥರ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ ಇವತ್ತು. ಈಗ ನಾನು ಡಬಲ್ ಫೋಲ್ಡ್ ಮಾಡಿ ಹಾಕೊಂಡಿನಿ. ಫೋರ್ ಲೇಯರ್ ಬಟ್ಟೆ ಫೋಲ್ಡ್ ಮಾಡ್ಕೊಂಡಿನಿ. ಈ ಕಡೆ ಫೋಲ್ಡೆಡ್ ಸೈಡ್ ಐತಿ, ಆ ಕಡೆ ಏನೈತಿ ಓಪನ್ ಸೈಡ್ ಐತಿ. ಲೆಂತ್ ಏನೈತಿ ನಲ್ವತ್ತುವರೆ ಇಂಚ್ ಐತಿ ಇದು. ಪ್ಯಾಂಟಿನ ಉದ್ದ ನಲ್ವತ್ತುವರೆ ಇಂಚ್ ಐತಿ. ಏಳು ಇಂಚ್ ಮೈನಸ್ ಮಾಡ್ಕೋರ್ ಮ್ಯಾಲ, ಏಳು ಇಂಚ್ ಮೈನಸ್ ಮಾಡ್ಕೊಂಡ ನಲ್ವತ್ತುವರೆಗೆ ಮಾರ್ಕ್ ಹಾಕೋರ್ ಕೆಳಗೆ ಫಸ್ಟಿಗೆನ. ಕನ್ಫ್ಯೂಸ್ ಆಗ್ಬೋದು ನಿಮ್ಗಿದು. ಏಳು ಇಂಚ್ ಯಾಕೆ ತೆಗ್ದೀವಿ ನಾವು ಅಂದ್ರ ಮ್ಯಾಲ ನೇಪಾ ಪಟ್ಟಿ ಹಚ್ಕೋತೀವಲ್ಲ ನಾವು, ನಡಪಟ್ಟಿ, ಆ ಪಟ್ಟಿಗೋಸ್ಕರ. ಆಮೇಲೆ ಎಕ್ಸ್ಟ್ರಾ ಮೂರು ಇಂಚ ನಾನು ಕೆಳಗೆ ಇಟ್ಕೊಂಡಿನಿ. ಬಟ್ಟೆ ಯಾವ ಥರ ಉಳಿತೈತಿ ನೋಡ್ಕೊಂಡು ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಕತಿ. ಇವಾಗ ನಮ್ಗೆ ಸೊಂಟಕ್ಕೆ ಏನು ಏಳು ಇಂಚ್ ಬಿಟ್ಟಿರ್ತೀವಲ್ಲ, ಅದು ಇಲ್ಲಿ ಕುತ್ಕೋತತ್ತ ನೋಡ್ಕೋಬೇಕು ಫಸ್ಟ್ ನಾವು. ಇಲ್ಲಿ ನಮ್ಗೆ ಒಂಬತ್ತು ಇಂಚ್ ಬೇಕಾಕತಿ. ನಾ ಆಲ್ರೆಡಿ ಮೂರು ಇಂಚ್ ಎಕ್ಸ್ಟ್ರಾ ಹಾಕೊಂಡಿನ್ಲೆ, ಅದ್ರಾಗ ಒಂದು ಇಂಚ್ ಮತ್ತೆ ನಾನು ತೆಗ್ದೀನಿ. ಯಾಕಂದ್ರೆ ನಮಗೆ ಪಟ್ಟಿಗೆ ಸಾಲಂಗಿಲ್ಲ ಅದು. ಆಲ್ರೆಡಿ ಸ್ವಲ್ಪ ಸೈಜ್ ದೊಡ್ಡದಿರೋದ್ರಿಂದ ಪ್ಯಾಂಟಿಂದು ಅದು ಸಾಲಂಗಿಲ್ಲ. ಅದಕ್ಕೆ ನಾನು ಮತ್ತೊಂದು ಇಂಚ ಕಡಿಮೆ ಮಾಡ್ಕೊಂಡಿನಿ. ಫಸ್ಟಿಗೆ ನಾನು ಒಂಬತ್ತು ಇಂಚ್ ನಾ ಈ ಕಡೆ ಬಿಟ್ಕೊಂಡು ಒಂದು ಮಾರ್ಕ್ ಹಾಕೊಂಡ್ಬಿಡ್ತೀನಿ, ಸ್ಟೇಟ್ ಮಾರ್ಕ. ಯಾಕಂದ್ರೆ ನಮಗೆ ಎಲ್ಲದಕ್ಕೂ ಬಟ್ಟೆ ಸಾಲು ನೋಡ್ಕೋಬೇಕಾಕತಿ. ಅದಕ್ಕಾಗಿ ನಾನು ಮೂರು ಇಂಚ್ ಎಕ್ಸ್ಟ್ರಾ ತೊಗೋತೀನಿ ಯಾವಾಗಿದ್ರು ಪ್ಯಾಂಟಿಗೆ. ಯಾಕಂದ್ರೆ ಡಬಲ್ ಫೋಲ್ಡಿಂಗ್ ಮಾಡ್ತೀನಿ ಕೆಳಗೆ ಕ್ಯಾನ್ವಾಸ್ ಹಾಕಿ ಕ್ಯಾನ್ವಾಸ್ ಹಾಕಿ ಎರಡು ಸಲ ನಾ ಬಟ್ಟೆ ಮಡಚ್ಕೋತೀನಿ ನಾನು. ಇವಾಗ ಇದಕ್ಕೆ ಒಂದೇ ಸಲ ಮಡಚ್ಕೋಬೇಕಾಕತಿ ಕೆಳಗೆ. ನಲ್ವತ್ತುವರೆ ಇಂಚಿಗೆ ಎರಡು ಇಂಚ್ ಮಾರ್ಜಿನ್ ತೊಗೊಂಡ ನಾನು ಹಾಕೊಂಡಂಗೆ ಐತಿ ಟೋಟಲ.
ಇಲ್ಲಿ ನಾವು ಫಸ್ಟ ಪ್ಯಾಂಟ್ ಲೂಸ್ ತೊಗೊಳ್ಳೋನು. ಏಳೂರಿಂದ ಎಂಟು ಇಂಚ್ ತೊಗೋಬೋದು ನೀವು. ನಿಮ್ಮ ಅವ್ರ ಪ್ಯಾಂಟ್ ಲೂಸ್ ಯಾವ ಥರ ಬೇಕಾ ಆ ಥರ ಡಿಸೈಡ್ ಮಾಡಿರಿ. ಇಲ್ಲೇ ಎಂಟು ಹಾಕೊಂಡಿವಲ್ಲ, ಇವಾಗ ಇದೇನು ನಾವು ಮಾರ್ಕ್ ಹಾಕಿವಲ್ಲ ಏಕ ಇದನ್ನ ಟೋಟಲ್ ಆಗಿ ಫಸ್ಟ್ ಅಳ್ಕೋಬೇಕು ನಾವು. ಬಟ್ಟೆ ಎಷ್ಟು ನಮಗೆ ಅಲ್ಲಿ ಐತೆ ಅನ್ನೋದು ಅಳ್ಕೋಬೇಕು. ಅಳ್ಕೊಂಡು ಅದ್ರಾಗ ಅರ್ಧ ಭಾಗ ಮಾಡ್ಕೋಬೇಕು. ಅರ್ಧ ಭಾಗನ ನಾವು ಆ ಕಡೆ ಸೈಡ್ ಇಟ್ಕೋಬೇಕು. ಈ ಕಡೆ ಅಂಚ್ ಸೈಡ ಇದೇನು ಬಟ್ಟೆ ನಾವು ಅಳ್ಕೊಂಡಿವಿಲ್ಲ ಪೂರ್ತಿ ಮಾರ್ಕಿಗೆ ಹಚ್ಚೆ ಅಲ್ಲಿಂದ ಅರ್ಧ ಭಾಗಕ್ಕೆ ಒಂದು ಮಾರ್ಕ್ ಹಾಕೋಬೇಕು. ಈ ಥರ ಮಾರ್ಕ್ ಹಾಕೊಂಡು ನಾವು ಈಗ ಒಂದು ಮಾರ್ಕಿಗೆ ಆಮೇಲೆ ಇಲ್ಲಿ ಲೂಸ್ ಏನೈತಲ್ಲ ಲೂಸಿಗೆನ ಮಾರ್ಕ್ ಹಾಕೊಳ್ಳೋನು, ಸ್ಟೇಟ್ ಮಾರ್ಕ್ ಹಾಕೊಳ್ಳೋಣ ಒಂದು. ಈ ಥರ ನೀವು ಮಾಡೋದ್ರಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರಿಗೆ ಹಾಕಾವು, ನೀರಿಗೆಗಳು ಕಟ್ಕೋಬೋದು ನೀವು. ಒಂದು ಇನ್ನೂ ಒಂದು ನಾಲ್ಕರ ನೀರಿಗೆ ಜಾಸ್ತಿ ಹಾಕಾವು ನಿಮ್ಗೆ. ಇದನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕಂತೇಳಿ ನಿಮ್ಗೆ ಹೇಳ್ಕೊಡಕತ್ತೀನಿ. ಇದೇನು ಟೂ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಹಾಕೊಂಡಿದ್ದೀವಲ್ಲ ನಾವು, ಟೋಟಲ್ ಒಂಬತ್ತು ಇಂಚ್ ಏನು ನಡ್ಪಟ್ಟಿ ತೊಗೊಂಡಿದ್ದೀವಲ್ಲ ಅದು ಒಂಬತ್ತು ಇಂಚ್ ಪ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟಿನಿ ಅದನ್ನೀಗ. ಇವಾಗ ಇದನ್ನು ಕಟ್ ಮಾಡೋಣ. ಮಾರ್ಕ್ ಯಾವ ರೀತಿ ಹಾಕಿರ್ತೀವಿ ಅದೇ ರೀತಿನ ನಾವು ಕಟ್ ಮಾಡ್ಕೋಬೇಕಾಕತಿ. ಆಲ್ರೆಡಿ ನಾನು ಕಾಲೇಜ್ದು ಟಾಪ್ ಮತ್ತು ಪ್ಯಾಂಟ ಎಲ್ಲನೂ ಕಟ್ಟಿಂಗ್ ಹಾಕಿನಿ. ನಂದು ಚಾನಲ್ ಒಳಗೆ ಚೆಕ್ ಮಾಡ್ಕೋಬೋದು ನೀವು. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಅನುಕೂಲ ಆಕೈತಿ, ಎಲ್ಲ ವಿಡಿಯೋನೂ ಸಿಗ್ತಾವೆ ನಿಮ್ಗೆ. ನಾ ಅಂದ್ರೆ ಯಾವ ವಿಡಿಯೋ ಹಾಕಿದ್ರು ನೋಟಿಫಿಕೇಶನು ಬರ್ತೈತಿ ನಿಮ್ಗೆ. ಈ ಥರ ಇದನ್ನ ಈ ಪೀಸ್ ಏನು ಕಟ್ ಮಾಡಿಲ್ಲ ಇದನ್ನ ಈ ಥರ ನೀವು ಅಂಚ ಅಂಚು ಕೂಡಿಸೆ ಈ ಥರ ಇಟ್ಕೋಬೇಕು. ಇಟ್ಕೊಂಡ ಮ್ಯಾಲೆ ಏಳು ಇಂಚ್ ಮೈನಸ್ ಮಾಡಿ ಕೆಳಗೆ ಹದಿನಾರು ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು ನಾವು. ಈ ಥರ ಏಳು ಇಂಚ್ ಮೈನಸ್ ಮಾಡಿ ಟೋಟಲ್ ಆಗೇನ ಹದಿನಾರು ಇಂಚಿಗೆ ಮಾರ್ಕ್ ಹಾಕೋರಿ. ಹಾಕೊಂಡ ಒಂದು ಲೈನ್ ಹಾಕೊಂಡ್ಬಿಡ್ರಿ. ನಿಮ್ಗೆ ಎಕ್ಸ್ಟ್ರಾ ಎಷ್ಟು ಬಟ್ಟೆ ಸಿಕ್ಕಂಗಾತ್ ನಿಮ್ಗೆ, ಇದು ಎಷ್ಟು ಕಾಣಿಸ್ತತ್ಲ ನಿಮ್ಗೆ ಎಕ್ಸ್ಟ್ರಾ ಏನು ನಾವು ಜಾಯಿಂಟ್ ಪಟ್ಟಿ ತೊಗೊಂಡಿವಲ್ಲ ಅಷ್ಟು ಎಕ್ಸ್ಟ್ರಾ ಹಾಕೋಬೋದು ನೀವು. ಮ್ಯಾಲೆ ಏಳು ಇಂಚ್ ಮೈನಸ್ ಮಾಡಿ ನಾನು ಹದಿನಾರು ಇಂಚ್ ಇಟ್ಕೊಂಡಿನಿ. ಇವಾಗ ಇದನ್ನು ಕಟ್ ಮಾಡೋನು. ಇದು ಸ್ಟಿಚಿಂಗ್ ಏನೇ ಎಲ್ಲ ಸೇಮ್ ಇರ್ತೈತಿ. ನಾನು ಆಲ್ರೆಡಿ ಸ್ಟಿಚಿಂಗ್ ವಿಡಿಯೋದು ಹಾಕಿಲ್ಲ ನಾ ಪ್ಯಾಂಟಿನು, ಸೇಮ್ ಅದ ಸ್ಟಿಚಿಂಗ್ ವಿಡಿಯೋ ಇರ್ತೈತಿ. ಆದ್ರೇನು ಇದು ಪಟ್ಟಿ ಹಚ್ಕೊಳ್ಳೋದಷ್ಟ ಎಕ್ಸ್ಟ್ರಾ ಇರ್ತೈತಿ. ಜಾಯಿಂಟ್ ಮಾಡ್ಕೊಳ್ಳೋದು ಹೆಂಗೆ ಅಂಚು ಅಂಚು ಕೂಡಿಸೆ ಜಾಯಿಂಟ್ ಮಾಡ್ಕೊಂಬಿಡ್ರಿ. ಇದು ಇಷ್ಟು ಮಾಡಿದ್ರೆ ನೀವು ಪ್ಯಾಂಟ್ ಹೆಂಗೆ ನಾವು ಹೊಲಿತೀವಲ್ಲ ಬೇರೆ ಪ್ಯಾಂಟ್ ಎಲ್ಲ ನಾವು ಹೊಲಿತೀವಲ್ಲ ಅದ ಸೇಮನ ಸ್ಟಿಚಿಂಗ್ ಮಾಡೋದಿರ್ತೈತಿ. ಈ ವಿಡಿಯೋ ಕೆಳಗೆ ನಿಮ್ಗೆ ಪ್ಯಾಂಟ್ ಯಾವ ರೀತಿ ಹೊಲಿಬೇಕನ್ನೋದು ವಿಡಿಯೋ ಲಿಂಕ್ ಹಾಕಿರ್ತನು, ಚೆಕ್ ಮಾಡ್ಕೋರಿ ನೀವು. ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತನು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕಿರ್ತನು, ನೋಡ್ಕೋರಿ. ಇವಾಗ ನಡಪಟ್ಟಿ ಕಟ್ ಮಾಡ್ಕೊಳ್ಳೋನು. ಆಲ್ರೆಡಿ ಒಂಬತ್ತು ಇಂಚ್ ತೆಗೆದಿದ್ವಲ್ಲ ನಾವು, ಒಂಬತ್ತು ಇಂಚ್ ಕರೆಕ್ಟ್ ಐತೆ ಅಗ್ಲಕ್ಕೆ. ಉದ್ದಕ್ಕೆ ಎಷ್ಟು ತೊಗೋಬೇಕಂದ್ರೆ ಅವ್ರದ್ದು ಏನದು ಹಿಪ್ ಸೈಜ್ ಇರ್ತದಲ್ಲ, seat round size, seat round size ಮೇಲನ ನಾವು ತೊಗೋಬೇಕಾಕತಿ. ಇವಾಗ ಫಸ್ಟಿಗೆ ನಾನು ಅರ್ಧ ಇಂಚ್ ಮಾರ್ಜಿನ್ ಬಿಡ್ತೇನೆ ಒಂದು ಸೈಡ. ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಿನಿ ನಾನು. ಇವಾಗ ಅವ್ರದ್ದು ಸೊಂಟದ ಇದು ಯಾವುದದು seat round size thirty five ಐತೆ ಅವ್ರದ್ದು. ತರ್ಟಿ ಫೈವ್ ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿ ಒಂದು ಭಾಗ ಇಟ್ಕೋಬೇಕಿಲ್ಲ ನಾವು. ಈ ಥರ ನೀವು ಟೇಪಿಂದ ಫೋಲ್ಡ್ ಮಾಡಿ ಇಟ್ಕೋರಿ, ನೀವು ಲೆಕ್ಕನೂ ಮಾಡಿರಿ, ಯಾವ ರೀತಿ ಮಾಡ್ತಾರೆ ನಿಮಗೆ ಅನುಕೂಲ ಮಾಡಿ ಅದು ಎಷ್ಟು ಇರ್ತದೆ ಅಷ್ಟು ಹಾಕೋಬೇಕು. ಕರೆಕ್ಟಾಗಿ ಅರ್ಧ ಭಾಗ ಮಾಡಿ ಹಾಕೋರಿ. ಎಕ್ಸ್ಟ್ರಾ ಏನೈತಿ ಐದು ಇಂಚ್ವರೆಗೂ ನೀವು ಎಕ್ಸ್ಟ್ರಾ ತೊಗೋಬೇಕಾಕತಿ ಲೂಸ್ಗೋಸ್ಕರ. ನಮ್ಗೆ ಹಾಕಾಕ ತೆಗ್ಯಾಕ ಲೂಸ್ ಬೇಕಲ್ಲ, ಹಾಗಾಗಿ ಐದು ಇಂಚ್ ಎಕ್ಸ್ಟ್ರಾ ತೊಗೊಂಡ ಅದ್ರೊಳಗೆ ಒಂದು ಇಂಚ್ ಏನೈತಿ ಮಾ ನಾವು ಇದು ಹೊಲಿತೀವಲ್ಲ ಮಾರ್ಜಿನ್, ಮಾರ್ಜಿನ್ಗೆ ಒಂದು ಇಂಚ್ ಬೇಕಾಕತಿ, ಎಕ್ಸ್ಟ್ರಾ ನಾಲ್ಕು ಇಂಚ್ ಲೂಸ್ ಬೇಕಾಕತಿ. ಟೋಟಲಾಗಿ ಎಂಟು ಇಂಚ್ ಲೂಸ್ ಬೇಕು ಪ್ಯಾಂಟ. ನಮ್ಮ ಸೈ ಹಿಪ್ ಸೈಜ್ಗಿಂತ ಎಂಟು ಇಂಚ್ ಲೂಸ್ ತೊಗೊಂಡಿನಿ ನಾನು. ಇವಾಗ ಇದು ಒಂದು ಇಂಚ್ ಏನೈತಿ ಫೋಲ್ಡಿಂಗ್ ಮಾಡ್ಕೊಂಡು ನಾವು ಲಾಡಿ ಎಲ್ಲ ಹಾಕ್ತೀವಲ್ಲ ಅದಕ್ಕೆ ಬೇಕಾಕತಿ. ಸ್ಟಿಚಿಂಗ್ ವಿಡಿಯೋ ನೋಡ್ರೆ ನಿಮಗೆ ಗೊತ್ತಾಕೈತಿ. ಇವಾಗ ಇದನ್ನ ಕಟ್ ಮಾಡೋನು. ಇಷ್ಟು ಮಾಡಿಬಿಟ್ರೆ ಪ್ಯಾಂಟ ಕಟಿಂಗ್ ಮುಗೀತು. ಇದಕ್ಕೆ ಲಾಡಿ ಒಂದು ಕಟ್ ಮಾಡ್ಕೋಬೇಕು. ಇದೇ ಥರ ನಿಮಗೆ ಯಾವ್ದಾರ ಡ್ರೆಸ್ ಕಟಿಂಗ್ ನಿಮಗೆ ಟಫ್ ಅನ್ಸಿದ್ರೆ ನಿಮ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಥರ ನೀವು ಎರಡು ಭಾಗ ಮಾಡ್ಕೋಬೇಕಾಕತಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗೆ ಏನಾರ ಕಮೆಂಟ್ ಇದ್ರೂ ನಂಗೆ ಕಮೆಂಟ್ ಮಾಡಿ ಕೇಳ್ರಿ. ಹಂಗೆ ಒಂದು ನಿಮಗೆ ಇಷ್ಟ ಆಗಿದ್ರೆ ಈ ಕಟಿಂಗ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಈ ಈ ಉಳ್ದದ ಬಟ್ಟೆದೊಳಗೆ ಕಾಲರ್ ಮತ್ತು ನಮಗೆ ಈ ಟಾಪಿಗೆಲ್ಲ ಸ್ಲೀವ್ಸಿಗೆಲ್ಲ ಬಟ್ಟೆ ಹಚ್ಬೇಕಾಗಿರ್ತದೆ, ಪಟ್ಟಿ ಹಚ್ಬೇಕಾಗಿರ್ತದಲ್ಲ, ಅದಕ್ಕೆಲ್ಲ ನಾವು ಹಾಕ್ಬೇಕಾಕತಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇದು ಕಟಿಂಗ್ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.